ಹಳ್ಳಿಯಿಂದ ಪೇಟೆಗೆ ರೈಲಿನಲ್ಲಿ ಪ್ರಯಾಣ ಹೊರಟಾಗ ಪಶ್ಚಿಮ ಘಟ್ಟದ ಅದ್ಭುತ ಪ್ರಕೃತಿ ಸೌಂದರ್ಯವನ್ನು ಸ್ವಲ್ಪ ಕಾಲ ವೀಕ್ಷಿಸಿ, ನಂತರ ಸಹಪ್ರಯಾಣಿಕರನ್ನು ಪರಿಚಯ ಮಾಡಿಕೊಂಡು ಬದುಕಿನ ಕತೆಗಳ ಹಂಚುವಿಕೆ.
ಅಲ್ಲ, ಈಗ ರೈಲಲ್ಲಿ ಹೋಗುವಾಗ ಕೂತು ಕೂತು ಬೋರ್ ಆಗ್ತದಲ್ಲ, ಎಂತ ಮಾಡುದು?
ಹೇಳಿದ್ರೆ ಆ ಕಡೆ ಈ ಕಡೆ ಎಂತ ನೋಡ್ತಾ ಇರ್ಬೇಕು, ಆ ಕಡೆ ಹೊರಗಡೆ. ಮತ್ತೆ ಜನಗಳು ಪರಿಚಯ ಆಗ್ತದೆ, ದೊಡ್ಡ ಮಾತಾಡಿಕೊಂಡು ಬೆಂಗಳೂರು.
ಬೋರ್ಡ್ ಅಂತ.
ಮತ್ತೆ ನಿಮ್ಮ ಹವ್ಯಾಸಗಳು?
ಹವ್ಯಾಸ ಎಲ್ಲ ಏನು ಸರ್, ಮಾಮೂಲಿ ಕಂಪನಿಗೆ ಹೋಗುದು, ವರ್ಕ್ ಮಾಡುದು, ಬೆಳಿಗ್ಗೆ 8 ಗಂಟೆಗೆ ಹೋಗುದು, 5 ಗಂಟೆಗೆ ರಿಟರ್ನ್, ಮಲ್ಗುದು.
ಅಲ್ಲ, ಅಷ್ಟೇ. ಅಂದ್ರೆ ಆಟ ಆಡೋದ್ರಿಂದ ಎಲ್ಲ ಏನಾಗ್ತದೆ ಅಂದ್ರೆ ನಮ್ಮ ಒತ್ತಡ ನಿವಾರಣೆ ಆಗ್ತದೆ. ಆಮೇಲೆ ಒಂದು ಆತ್ಮೀಯತೆ ಬೆಳೀತದೆ, ಒಂದು ಫ್ರೆಂಡ್ ಸರ್ಕಲ್ ಚೆನ್ನಾಗಿರ್ತದೆ. ಆದ್ರೆ ಈಗ ಏನಾಗಿದೆ ಅಂದ್ರೆ ಅದಕ್ಕೆ ಸಮಯ ಇರುವುದಿಲ್ಲ. ಯಾರಿಗೂ ಜೊತೆ ಕೂಡಿ ಆಟ ಆಡ್ಲಿಕ್ಕೆ ಯಾರ ಹತ್ರ ಸಮಯ ಇಲ್ಲ ಅಂತ ಆಗಿದೆ.
ಹಾಗಾಗಿದೆ, ನಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ. ಹಾಗೆ ಒಂದು ಹೀಗೆ ಒಂದು ಹೋಗುವ ಅಂತ, ಬೆಂಗಳೂರಿಗೆ ಒಮ್ಮೆ ಹೋಗುವ, ಯಾವಾಗಲೂ ಎಂತ ಕೆಲಸ ಕೆಲಸ ಅಂತ ಆಗಿದೆ. ಒಮ್ಮೆ ಬೆಂಗಳೂರು ಹೋಗಿ ಒಂದು ಸುತ್ತಾಡಿಕೊಂಡು ಬರುವ ಅಂತ ಹೊರಟದ್ದು ನಾವು.
ನಾವೆಲ್ಲ ಸಣ್ಣಗಿರುವಾಗ ಯಾವಾಗ್ಲೂ ಅದೇ ನಮಗೆ ಅಂದರೆ ಗ್ರೌಂಡ್ ಹತ್ತಿರ ಅಂತ ಇರಲಿಲ್ಲ, ಮನೆ ಅಂಗಳದಲ್ಲಿ ಆಡುದು. ಅದು ಕಿಟಕಿಗೆ ಎಲ್ಲ ಹೋಗಿ ಹೊಡೆಯುದು, ಮತ್ತೆ ಗುಡ್ಡೆಯಲ್ಲಿ ಹೋಗಿ ಬಾಲ್ ಬಿಸಾಡುದು, ಅಥವಾ ಅಲ್ಲಿ ಇಲ್ಲಿ ಪೊದೆಯಲ್ಲಿ ಹೋಗಿ ಬಾಲ್ ಬಿಸಾಡುದು. ಆಡೋದಕ್ಕಿಂತ ಹೆಚ್ಚು ಬಾಲ್ ಹುಡುಕುದೇ ಹಾಗೆ ಹಾಗಾಗಿ. ಹಾ?
ಅಂದ್ರೆ ಮೊದಲೆಲ್ಲ ಜಾಯಿಂಟ್ ಫ್ಯಾಮಿಲಿ ಜಾಸ್ತಿ ಇತ್ತು.
ಹೌದೌದು, ಆದ್ರೆ ಖುಷಿ ಆಗ್ತಿತ್ತು ಅದು. ಶನಿವಾರ ಶಾಲೆ ಬಿಟ್ಟು ಅಥವಾ ಕಾಲೇಜ್ ಬಿಟ್ಟು ಬಂದ ಮೇಲೆ ಒಂದು 2 ಗಂಟೆ 3 ಗಂಟೆಗೆ ಊಟ ಮಾಡಿ ಒಂದು ಸ್ವಲ್ಪ ಮಲಗುದು, ಮತ್ತೊಂದು ಬಿಸಿಲಲ್ಲಿ ಬಿಸಿಲಲ್ಲಿ ಮಧ್ಯಾಹ್ನವೇ ಶುರು ಮಾಡುದು.
ಒಂದು ಬಾಲಿಗೆ, ಕ್ರಿಕೆಟ್ ಬಾಲಿಗೆ 10 ಜನ ಪೇ ಮಾಡೋದು, ಒಂದೊಂದು ರೂಪಾಯಿ ಹತ್ತತ್ತು ರೂಪಾಯಿ ಹಾಕೊಂಡು. ಈಗ ಒಬ್ನೇ ಒಂದು ಬಾಲ್ ತಂದ್ರು ಜನ ಇಲ್ಲ.
ಜನ ಇಲ್ಲ, ಆಡ್ಲಿಕ್ಕೆ ಜನ ಇಲ್ಲ ಅಲ್ಲ?
ಯಾರಿಲ್ಲ, ಎಲ್ಲರೂ ಅವರವ್ರ ಲೈಫಲ್ಲಿ ಬಿಸಿ ಆಗುವಾಗ.
ಸಂಜೆ 5, 6, 5 ಗಂಟೆ ಆಗ್ಲೇ ಟೈಮ್ ನೋಡ್ತಿದ್ದರು. ಇಲ್ಲೆಲ್ಲ ಎಲ್ಲರೂ ಒಟ್ಟಿಗಿದ್ರು. ಈಗ ಮದುವೆ ಆದ ಮೇಲೆ ಯಾರು ಬರ್ತಿಲ್ಲ.
ಅಂದ್ರೆ ಇದು ಬದುಕಿನ ಈ ಓಟದಲ್ಲಿ ಏನಾಗಿದೆ ಅಂದ್ರೆ ಓಟ, ಎಲ್ಲರೂ ಓಡುದು ಓಡುದು ಓಡುದು. ಖಂಡಿತವಾಗಿ ಈಗ ಹಣ ಗಳಿಸ್ಬೇಕು ಅಥವಾ ಒಂದು ಜಾಬ್ ಮಾಡಬೇಕು ಅಥವಾ ಲೈಫ್ ಸೆಟಲ್ ಮಾಡೋದು ಅಂತ ಹೇಳ್ತಾರಲ್ಲ, ಅದೆಲ್ಲ ಹೌದು. ಆದ್ರೆ ಏನಾಗ್ತದೆ ಅಂದ್ರೆ ಈಗ ಒಂದು ಹಳೆಯ ಗಾದೆ ಉಂಟಲ್ಲ, ಏನು ಹಲ್ಲಿದ್ದಾಗ ಕಡ್ಲೆ ಇಲ್ಲ, ಕಡ್ಲೆ ಇದ್ದಾಗ ಹಲ್ಲಿಲ್ಲ ಅಂತ. ಅಂದ್ರೆ ನಾವು ಎಲ್ಲ ಅದು ಗಳಿಸ್ಬೇಕು ಇದು ಗಳಿಸ್ಬೇಕು ಅಂತ ಹೊರಟು ಅದಕ್ಕೆ ಬೇಕಾಗಿ ನಮ್ಮ ಆರೋಗ್ಯ, ನಮ್ಮ ಸಂತೋಷ ಎಲ್ಲವನ್ನು ತ್ಯಾಗ ಮಾಡ್ತೇವೆ. ಆಮೇಲೆ ನಮಗೆ ಸಂಪಾದನೆ ಮಾಡಿ ಅದರನ್ನು ಅನುಭವಿಸುವ ಹೊತ್ತಿಗೆ ನಮ್ಮಲ್ಲಿ ಆರೋಗ್ಯ ಇರುವುದಿಲ್ಲ, ಅಥವಾ ಇದು ಫ್ರೆಂಡ್ ಸರ್ಕಲ್ ಇಲ್ಲ, ಜೊತೆಗೆ ಹಂಚ್ಕೊಳ್ಳಿಕ್ಕೆ ಒಂದು ನಾಲ್ಕು ಜನ ಇರುವುದಿಲ್ಲ.
ಆಗ್ಲೇ ಹೇಳಿದಾಗೆ ಮೊದಲು ಜಾಯಿಂಟ್ ಫ್ಯಾಮಿಲಿ ಎಲ್ಲ ಇತ್ತು. ಈಗ ರಜೆಯಲ್ಲಿ ಯಾರಾದರೂ ಊರಿಗೆ ಬಂದರು ಅಂದರೆ ಅದೊಂದು ಹಬ್ಬದಾಗಿತ್ತು. ಅಂದರೆ ಎಲ್ಲರೂ ಸೇರಿ ಒಂದು ಖುಷಿ ಪಡುದು, ಯಾರೋ ದೂರದ ಊರಿನಲ್ಲಿ ಒಬ್ಬ ಬಂದ ಅಂತ. ಈಗ ಹಾಗೆಲ್ಲ ಮನೇಲಿ ಇರುವುದೇ ಇಬ್ರು ಮೂರು ಜನ ಹಾಗಿರ್ತದೆ. ಅಂದರೆ ಒಂದು ಹಂಚಿಕೊಳ್ಳಿಕ್ಕೆ ಜನ ಸಹ ಸಿಗುದಿಲ್ಲ. ಅಂದರೆ ಆ ಕಡೆ ಈ ಕಡೆ ಮನೆಗೆ ಹೋಗಿ ಒಂದು ಮಾತಾಡುವ ಅಂದರು ಅವರು ಅವರ ಕೆಲಸಕ್ಕೆ ಎಲ್ಲೋ ಜಾಬಿಗೆ ಹೋದ್ರು ಹಾಗೆ. ಮೊದಲೆಲ್ಲ ಹೆಚ್ಚಾಗಿ ಮನೆಯಲ್ಲಿ ಅವರವರ ಹೊಲ, ಅವರವರ ತೋಟ ನೋಡಿಕೊಂಡು ಅಥವಾ ಅಕ್ಕಪಕ್ಕವೇ ಕೆಲಸ ಮಾಡೋದಿತ್ತು. ಈಗೇನಾಗಿದೆ ಅಂದರೆ ಜನಕ್ಕೆ ಮಾತಾಡಲಿಕ್ಕೆ ಸಿಗುದಿಲ್ಲ ಜನರು. ಅಂದರೆ ಈಗಿನ ಯುಗದಲ್ಲಿ ಇನ್ನೂ ಸಹ ಏನಂದರೆ ಈಗ ಮೊಬೈಲ್ ಫೋನ್, ಇಂಟರ್ನೆಟ್ ಹೀಗೆಲ್ಲ ಜಾಸ್ತಿಯಾಗಿ ಮನುಷ್ಯ ಈಗ ಎಲ್ಲ ಆ?
ಯಾರು ಸಿಕ್ತಿಲ್ಲ. ಮೊದಲಾದ್ರೆ ಒಂದು ದನದ ಸೆಗಣಿ ಹೆಕ್ಲಿಕ್ಕೆ ಅಂತ ಹೋಗ್ತಿದ್ರು ಸಂಜೆ ಗೋಣಿ ಚೀಲ ಹಿಡ್ಕೊಂಡು. ಮೊದಲು ಬೆಂಕಿ ಹಾಕ್ಲಿಕ್ಕೆ ದನದ ಸೆಗಣಿ. ಈಗ ದನದ ಸೆಗಣಿ ಈಗಿನ ದನನೇ ಕಾಣಲಿಕ್ಕೆ ಸಿಗ್ತಿಲ್ಲ. ಅದೊಂದು ಮಜಾ ಬೇರೆನೇ ಇತ್ತು. ಮತ್ತೆ ಆ ಚೂರಿಕಾಯಿ, ಹಪ್ಪಳಿಗೆ ಕೊಯ್ಲಿಕ್ಕೆ ಹೋಗುದು, ಅದೊಂದು ಮಜಾನೇ ಬೇರೆ ಇತ್ತು. ಹಪ್ಪಳಿಗೆ ಕಾಯಿ ಅದೆಲ್ಲ ಈಗೆಲ್ಲ ಯಾವ್ದು ಸಿಗುದಿಲ್ಲ. ಚೂರಿಕಾಯಿ ಎಲ್ಲ ಯಾರಿಗೂ ಗೊತ್ತೇ ಇಲ್ಲ ಚೂರಿಕಾಯಿ ಅಂದ್ರೆ.
10 ಗಂಟೆಗೆ ಶಾಲೆ ಶುರು ಆದರೆ 8 ಗಂಟೆಗೆ ಮನೆಯಿಂದ ಬಿಡುದು. ಮನೆ ಹತ್ತಿರವೇ ಶಾಲೆ ಆದರೂ ಕೂಡ ಶಾಲೆಗೆ ಹೋಗುವಾಗ ಆಚೆ ಈಚೆ ಅಕ್ಕಪಕ್ಕ ಬೇಲಿಯಲ್ಲಿ ಅಲ್ಲಿ ಇಲ್ಲಿ ಇರುವ ಗಿಡ ಮರದಲ್ಲಿ ಎಂತ ಹಣ್ಣುಂಟು, ಮತ್ತೆ ಎಂತೆಲ್ಲ ಉಂಟು, ಅಲ್ಲಿ ಕಲ್ಲುಂಟು, ಇರುವೆ ಉಂಟು, ಏನು ಎಲ್ಲ ಅಂದ್ರೆ ಪ್ರಕೃತಿಯನ್ನೆಲ್ಲ ಅಲ್ಲಿ ಇಲ್ಲಿ ಎಲ್ಲ ಅಧ್ಯಯನ ಮಾಡಿಕೊಂಡು ಹಾಗೆ ಅದು ಕಲಿಯುವುದು ಹೆಚ್ಚಿತ್ತು.
ಕಾಯಿ ನಾಟು ಮಾವಿನಕಾಯಿ.
ಪುಸ್ತಕ ನೋಡಿ ಕಲಿಯುವುದು ಅಂತ ಅಲ್ಲ, ಪ್ರಕೃತಿಯಿಂದಲೇ ಕಲಿಯುವುದು. ಅಂದ್ರೆ ಹತ್ತಿರ ಇರುವುದೆಲ್ಲ ನಮಗೆ ತಿಳ್ಕೊಳ್ಳಿಕ್ಕೆ ಸಿಗ್ತದೆ. ಈಗ ಹಾಗೆ ಅಲ್ಲ, ಹೇಗಾಗಿದೆ ಅಂದ್ರೆ ನೇರವಾಗಿ ಸೀದಾ ಮನೆಯವರೆಗೆ ಬಸ್ ಬರ್ತದೆ, ಅಥವಾ ವೆಹಿಕಲ್ ಅಲ್ಲೇ ಬಿಡ್ತಾರೆ. ಅಂದ್ರೆ ಹೊರಗಡೆ ಈ ಪ್ರಕೃತಿಯನ್ನು ಕಲೀಲಿಕ್ಕೆ ಸಿಗುದಿಲ್ಲ ಅಂತ. ಅಂದ್ರೆ ಗಿಡದಲ್ಲಿ ಒಂದು ಕಾಯಿಯಾಗಿ ಹಣ್ಣಾಗಿ ಹೇಗೆ ಬೀಳ್ತದೆ ಅಂತ ಕೂಡ ಪುಸ್ತಕ ಓದಿ ತಲೆಯಲ್ಲಿ ಇಟ್ಟುಕೊಳ್ಳುವಾಗೆ ಆಗಿದೆ ಈಗಿನ ಮಕ್ಕಳದ್ದು. ಅಂದ್ರೆ ಪ್ರಾಕ್ಟಿಕಲ್ ಆದ ಅನುಭವ ಇಲ್ಲ. ಮನುಷ್ಯ ಮನುಷ್ಯನ ಸಂಬಂಧ ಕೂಡ ಕಡಿಮೆ, ಮನುಷ್ಯ ಪ್ರಾಣಿ, ಮನುಷ್ಯ ಪ್ರಕೃತಿಯ ಸಂಬಂಧ ಕೂಡ ಕಡಿಮೆ ಆಗ್ತಾ ಉಂಟು. ಅಂದ್ರೆ ಆ ಅನ್ಯೋನ್ಯತೆ ಇಲ್ಲ ಅಂತ ಈಗ.
ಕೆಲವು ಗಂಟೆಗಳ ಪ್ರಯಾಣದಲ್ಲಿ ಅಪರಿಚಿತರೊಂದಿಗೆ ಬದುಕಿನ ಅನುಭವ, ಆಲೋಚನೆಗಳನ್ನು ಹಂಚಲು ಸಾಧ್ಯವಾಯಿತು. ಪ್ರಯಾಣ ಮುಗಿದ ಮೇಲೆ ಎಲ್ಲರೂ ಅವರವರ ದಾರಿ ಹಿಡಿದು ಹೋಗುವರು. ಬದುಕು ಸಹ ಒಂದು ಪ್ರಯಾಣವಲ್ಲವೇ? ಅವರವರ ನಿಲ್ದಾಣ ಬಂದಾಗ ಪ್ರತಿಯೊಬ್ಬರೂ ದೂರವಾಗ್ತಾರೆ. ಒಂದು ದಿನ ನಮ್ಮ ಪ್ರಯಾಣವೂ ಅಂತ್ಯಗೊಳ್ಳುತ್ತದೆ. ಇಲ್ಲಿರುವ ಸ್ನೇಹ, ಸಂಬಂಧಗಳು ಎಲ್ಲವೂ ತಾತ್ಕಾಲಿಕ. ಬದುಕಿನ ಈ ಪ್ರಯಾಣದಲ್ಲಿ ನಾವೇಕೆ ಅನುಭವಗಳನ್ನು ಹಂಚಿಕೊಳ್ಳಬಾರದು?